ಟಿ.ನರಸೀಪುರದಲ್ಲಿ ಇಂದು ರೈತೋತ್ಸವ ಕಾರ್ಯಕ್ರಮವನ್ನು ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ವತಿಯಿಂದ ಪಟ್ಟಣದ ಗುರುವನದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಪಟ್ಟಣದ ಶ್ರೀ ಗುಂಜ ನರಸಿಂಹಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಮಹಿಳೆಯರಿಂದ ಪೂರ್ಣಕುಂಭದೊಂದಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುವ ಮೂಲಕ ರೈತ ನಾಯಕ ಕುರುಬೂರು ಶಾಂತಕುಮಾರ್ ರವರಿಗೆ ಅದ್ದೂರಿ ಸ್ವಾಗತ ಕೋರಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ವಿಧಾನ ಪರಿಷತ್ ಸದಸ್ಯ ಶ್ರೀ ಯತೀಂದ್ರ ಸಿದ್ದರಾಮಯ್ಯರವರು ನೆರವೇರಿಸಿದರು. ಕಬ್ಬು ಬೆಳೆಗಾರರ ಸಂಘದ ರಾಜ್ಯ ಖಜಾಂಚಿ MB ಚೇತನ್ರವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಚಿತ್ರನಟ ಮುಖ್ಯಮಂತ್ರಿ ಚಂದ್ರು ಭಾಗವಹಿಸಿದ್ದರು.
ಮೊದಲಿಗೆ ಕ್ಷಮಿಸಬೇಕು, ಈ ಕಾರ್ಯಕ್ರಮ ಪೂರ್ತಿ ನಾನು ಇರೋದಕ್ಕೆ ಆಗೋದಿಲ್ಲ. ಮತ್ತೊಂದು ಕಾರ್ಯಕ್ರಮ ಕೂಡ ನಾನು ಒಪ್ಕೊಂಡಿದ್ದೆ ಬಹುಶಃ ಮೈಸೂರಿನಲ್ಲಿ. ಸೊ ಹಾಗಾಗಿ ನಾನು ಆಯೋಜಕರಲ್ಲಿ ಕೇಳ್ಕೊಂಡಿದ್ದೆ, ನಾನು ಬಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಿ ನಿಮ್ಮ ಏನು ಮನವಿ ಪತ್ರ ಇರುತ್ತೆ ಅದನ್ನ ಇಸ್ಕೊಂಡು ಹೊರಡ್ತೀನಿ ಅಂತ ಹೇಳಿ. ಸೊ ಹಾಗಾಗಿ ಕ್ಷಮೆ ಇರಲಿ ಅಂತ ಕೇಳ್ತಾ, ಮತ್ತೆ ಶಂಕರ್ ಅವರು ಮಾತನಾಡ್ತಾ ಕುರುಬೂರು ಶಾಂತಕುಮಾರ್ ಅವರು ಹೇಗೆ ಪಾಪ, ನಿಜವಾಗ್ಲೂ ಅವ್ರಿಗೊಂದು ಮಾರಣಾಂತಿಕವಾದಂಥ ಅಪಘಾತ, ಸ್ಪೈನಲ್ ಕಾಲಮ್ಗೆನೆ ಅದು ಏಟಾಗಿರೋದ್ರಿಂದ ಬಹಳ ಕಷ್ಟದಿಂದ ಅವರು ಜೀವ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆದ್ರೂ ಬೆನ್ನೂರಿಯ C3 ಮತ್ತೆ C4ಗೆ ಏಟಾಗಿತ್ತು ಅಂತ ಕುರುಬೂರು ಶಾಂತಕುಮಾರ್ ಸರ್ ಅವರು ಹೇಳಿದ್ರು. C3 C4 ಅಂತಂದ್ರೆ ದೇಹದಲ್ಲಿ ಬಹಳ ಮುಖ್ಯವಾದ ಅಂಗಗಳನ್ನ ಕಂಟ್ರೋಲ್ ಮಾಡುವಂತಹ ಒಂದು ಭಾಗ. ಅಂಥ ಭಾಗಕ್ಕೆ ಏಟಾಗಿ ಪಾಪ 6 ತಿಂಗಳ ಕಾಲ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಂಡು ಅವ್ರು ಈಗ ಚೇತರಿಸ್ಕೊಂಡಿದ್ದಾರೆ. ಅವ್ರಿಗೆ ದೇವರು ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು ಇನ್ನೂ ರೈತರ ಪರವಾಗಿ ಹೋರಾಟ ಮಾಡುವಂತ ಶಕ್ತಿ ಕೊಡ್ಲಿ ಅಂತ ಹೇಳಿ ನಾನು ಈ ವೇದಿಕೆಯಿಂದ ಪ್ರಾರ್ಥನೆ ಮಾಡ್ತೇನೆ. ಮತ್ತೆ ಅವ್ರು ಹೇಳಿದ್ರು, ಎಲ್ಲಾ ಸರ್ಕಾರಗಳು, ಪಂಜಾಬ್ ಸರ್ಕಾರ ಇರ್ಬೋದು, ಕರ್ನಾಟಕ ಸರ್ಕಾರ ಇರ್ಬೋದು, ಬಿಜೆಪಿ ಪಕ್ಷದವರು ಇರ್ಬೋದು, ಎಲ್ಲರೂ ಕೂಡ ಪಕ್ಷಾತೀತವಾಗಿ ಕುರುಬೂರು ಶಾಂತಕುಮಾರ್ ಅವ್ರ ಮೇಲೆ ಗೌರವದಿಂದ ಅವ್ರಿಗೆ ಬಹಳಷ್ಟು ಸಹಾಯ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ. ಸಹಾಯ ಮಾಡಿದ್ರು ಕೂಡ ಅವ್ರು ಇನ್ನೂ ಕಷ್ಟದಲ್ಲಿದ್ದಾರೆ, ಇನ್ನೂ ಚಿಕಿತ್ಸೆಯ ವೆಚ್ಚನ ಭರಿಸಬೇಕಾಗಿದೆ ಅಂತ ಕೂಡ ಹೇಳಿದ್ರು. ಖಂಡಿತ ಸರ್ಕಾರದ ಗಮನಕ್ಕೆ ತಂದು ಅಷ್ಟು ವೆಚ್ಚನ ಭರಿಸುವಂತ ಪ್ರಯತ್ನ ಮಾಡ್ತೀನಿ ಅಂತ ಈ ವೇದಿಕೆ ಮೇಲೆ ಅವ್ರಿಗೆ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಮತ್ತೆ ಕುಮಾರ್ ಅವರೇ ಒಂದು ಉದಾಹರಣೆ, ಯಾರು ಸಮಾಜಕ್ಕೋಸ್ಕರ ಪ್ರಾಮಾಣಿಕವಾಗಿ ದುಡಿತಾರೆ, ನಿಸ್ವಾರ್ಥವಾಗಿ ದುಡಿತಾರೆ, ಅಂಥವ್ರಿಗೆ ಜನರ ಹಾರೈಕೆ ಯಾವಾಗ್ಲೂ ಇರುತ್ತೆ, ಜನರ ಪ್ರೀತಿ ಯಾವಾಗ್ಲೂ ಅವ್ರ ಪರವಾಗಿರುತ್ತೆ. ಅವ್ರು ಏನೇ ಕಷ್ಟಪಟ್ಟರು ಜನರು ಅವ್ರ ಕೈ ಕಷ್ಟಕ್ಕೆ ಬಿದ್ದರೂ ಕೂಡ ಜನರು ಅವ್ರ ಕೈ ಬಿಡೋದಿಲ್ಲ ಅಂತ ಇಷ್ಟೆಲ್ಲ ರೈತರು ಅವ್ರ ಪರವಾಗಿ ಮಾತನಾಡಿರೋದು, ಅವ್ರ ಪರವಾಗಿ ಸಹಾಯ ಮಾಡಿ ಅಂತ ಕೇಳಿರೋದು ಒಂದು ಸಾಕ್ಷಿ. ಹಾಗಾಗಿ ಅಂಥ ಒಬ್ಬರು ಹೋರಾಟಗಾರರು ನಮ್ಮ ಸಮಾಜಕ್ಕೆ ಅವಶ್ಯಕತೆ ಇದೆ. ಅವರಿನ ಸೇವೆ ಕೂಡ ಅಗತ್ಯ ಇದೆ. ಹಾಗಾಗಿ ಅವರು ಈ ಕೆಲಸನ ಇನ್ನೂ ಮುಂದುವರಿಸ್ಕೊಂಡು ಹೋಗ್ಲಿ ಅಂತ ಹೇಳಿ ನಾನು ಹಾರೈಕೆಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೇನೆ. ಮತ್ತೆ ನಿಮ್ಗೆ ಗೊತ್ತೇ ಇದೆ, ಯಾವುದೇ ಒಂದು ಸಮಾಜ ಆಗಲಿ ಯಾವುದೇ ಒಂದು ದೇಶ ಆಗಲಿ ರೈತರಿಲ್ಲದೆ ಬದುಕೋದಕ್ಕಾಗೋದಿಲ್ಲ. ಅದಕ್ಕೆ ಕುವೆಂಪು ರೈತ ಗೀತೆಯಲ್ಲಿ ಹೇಳಿರೋದು, ಸಾಮ್ರಾಜ್ಯಗಳು ಅಳಿಬಹುದು, ಸಾಮ್ರಾಜ್ಯಗಳು ಉಳಿಬಹುದು, ಆದ್ರೆ ಗದ್ದಿಗೆಗಳು ಹಾರಬಹುದು, ಕಿರೀಟಗಳು ಹಾರಬಹುದು, ಆದ್ರೆ ರೈತರು ಮಾತ್ರ ವ್ಯವಸಾಯ ಮಾಡೋದು ನಿಲ್ಲಿಸೋದಿಲ್ಲ ಅಂತಂದ್ರೆ. ಯಾಕೆಂದ್ರೆ ಯಾವುದೇ ಒಂದು ನಾಗರಿಕತೆ ಎಷ್ಟೇ ಮುಂದುವರಲಿ, ಎಷ್ಟೇ ತಂತ್ರಜ್ಞಾನ, ಎಷ್ಟೇ ವೈಜ್ಞಾನಿಕವಾಗಿ ಮುಂದುವರಿಲಿ, ಆದ್ರೆ ನಾವು ಆಹಾರನ ಮಾತ್ರ ವ್ಯವಸಾಯದಿಂದನೇ ಪಡ್ಕೊಳ್ಬೇಕು. ರೈತರಿಲ್ಲ ಅಂತಂದ್ರೆ, ರೈತರು ವ್ಯವಸಾಯ ಮಾಡ್ಲಿಲ್ಲ ಅಂತಂದ್ರೆ ಸಮಾಜ ಉಳಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಮುಂದುವರೆದ ದೇಶಗಳು ಕೂಡ ಅವರಲ್ಲಿ ರೈತರ ಸಂಖ್ಯೆ ಕಮ್ಮಿ ಆದ್ರೂ ಕೂಡ ಅವರು ಬೇರೆ ಆರ್ಥಿಕವಾಗಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಮುಂದುವರೆದ್ರು ಕೂಡ ರೈತರುಗಳಿಗೆ ಸಬ್ಸಿಡಿ ಕೊಟ್ಟು ತಮ್ಮ ರೈತರನ್ನ ಯಾವಾಗಲೂ ಕೂಡ ಅವ್ರು ಪ್ರೊಟೆಕ್ಟ್ ಮಾಡುವಂತ ಕೆಲಸ ಮಾಡ್ತಾರೆ. ಹಾಗಾಗಿ ಯಾವುದೇ ಸರ್ಕಾರ ಆಗ್ಲಿ, ಯಾವುದೇ ಒಂದು ಸಮಾಜ ಆಗ್ಲಿ ರೈತರನ್ನ ನಿರ್ಲಕ್ಷ್ಯ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ರೈತರನ್ನ ನಿರ್ಲಕ್ಷ್ಯ ಮಾಡಿದ್ರೆ ಅಂತ ಸಮಾಜ ಉಳಿಯೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವತ್ತು ರೈತರು ಹಲವಾರು ಸಮಸ್ಯೆಗಳನ್ನ ಇವತ್ತು ಚರ್ಚೆ ಮಾಡ್ತಾ ಇದ್ದಾರೆ ಮತ್ತೆ ಮನವಿಗಳನ್ನು ಕೂಡ ಕೊಟ್ಟಿದ್ದಾರೆ. ಸುಮಾರು 10 ಅಂಶಗಳನ್ನ ಕೊಟ್ಟಿದ್ದಾರೆ. ಖಂಡಿತ ಈ 10 ಅಂಶಗಳ ಬಗ್ಗೆನೂ ಕೂಡ ಸರ್ಕಾರಕ್ಕೆ ಗಮನಕ್ಕೆ ತಂದು ನಿಮ್ಮ ಸಮಸ್ಯೆಗಳಿಗೆ ಆದಷ್ಟು ಸೂಕ್ತವಾಗಿ ಸ್ಪಂದಿಸುವಂತಹ ಕೆಲಸ ನಮ್ಮ ಸರ್ಕಾರ ಮಾಡ್ಲಿ ಅಂತ ಹೇಳಿ ನಾನು ಆಶಿಸ್ತೇನೆ. ಮುಖ್ಯಮಂತ್ರಿಗಳ ಗಮನಕ್ಕೂ ಖಂಡಿತ ಎಲ್ಲ ಸಮಸ್ಯೆಗಳ ಬಗ್ಗೆ ತಿಳಿಸ್ಕೊಡ್ತೇನೆ. ಮತ್ತೆ ಇವತ್ತು ಇಂಥದ್ದು ಒಳ್ಳೆ ಕಾರ್ಯಕ್ರಮ ಮಾಡಿ ನಮ್ಮನ್ನು ಕೂಡ ಇವತ್ತು ಕರೆದು ಒಂದು ಕಡೆದು ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಮತ್ತೆ ಕುರುಬೂರು ಶಾಂತಕುಮಾರ್ ಅವ್ರನ್ನ ಬಹಳ ನಾನು ಯಾವತ್ತೂ ಭೇಟಿ ಮಾಡಿಲ್ಲ, ಇವತ್ತು ಭೇಟಿ ಮಾಡಿದ್ರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಅವಕಾಶ ಸಿಕ್ಕಿದ್ದು ಅದಕ್ಕೆ ನಾನು ಬಹಳ ಸಂತೋಷ ಪಡ್ತಾ ಇದ್ದೀನಿ. ಖಂಡಿತ ಕುರುಬೂರು ಶಾಂತಕುಮಾರ್ ಅವ್ರಿಗೆ ಸಹಾಯ ಮಾಡ್ತೀನಿ ಅಂತ ಹೇಳಿ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮ ಮಾಡಿ ನಮ್ಮನ್ನೆಲ್ಲ ಕರೆಸಿದ್ದಕ್ಕೆ ಎಲ್ಲರಿಗೂ, ಎಲ್ಲ ಆಯೋಜಕರಿಗೂ, ರಾಜ್ಯ ಕಬ್ಬು ಬೆಳೆಗಾರ ಸಂಘ ಮತ್ತೆ ರೈತ ಸಂಘಟನೆಗಳ ಒಕ್ಕೂಟ ಇವರಿಗೆ ಮತ್ತೊಮ್ಮೆ ಅಭಿನಂದನೆಗಳು ತಿಳಿಸಿ.
ಪ್ರಧಾನಮಂತ್ರಿಗಳು ಒಳ್ಳೆಯವರೇ, ಆದ್ರೆ ನೀವಿಬ್ರು ಒಳ್ಳೆಯವರಿದ್ರು ಕೂಡ ರಾಜ್ಯಗಳಲ್ಲಿ ದೇಶದಲ್ಲಿ ಒಳ್ಳೇದು ನಡೀತಾ ಇದೆಯಾ? ನಡೀತಾ ಇದ್ದ ಕಣ್ಣು ಮುಚ್ಕೊಂಡು ಕೂತಿದ್ದೀರಲ್ಲ ನೀವಿಬ್ರು. ಸ್ವಲ್ಪ ನಿಮ್ಮ ನಾಯಕತ್ವ ಹೋದ್ರೂ ಹೋಗ್ಲಿ, ದಿಟ್ಟ ನಿಲುವುಗಳನ್ನ ಇಬ್ರು ತಗೊಳ್ಳಿ, ಇಬ್ರು ತಗೊಳ್ಳಿ ಅನ್ನೋ ಮಾತನ್ನ ಯಡಿಯೂರಪ್ಪ ಇವರು ನಮ್ಮ ಸಿದ್ದರಾಮಯ್ಯನವ್ರಿಗೂ ಹೇಳ್ತೀನಿ, ಪ್ರಧಾನಮಂತ್ರಿ ಮೋದಿ ಅವ್ರಿಗೂ. ನಿಮ್ಮ ಕೈ ಕೆಳಗೆ ನಡೀತಾ ಇರ್ತಕ್ಕಂಥ ಕಳ್ಳ ವ್ಯವಹಾರಗಳು ನಿಮ್ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಇಲ್ಲೂ ಅದೇ ಆಗ್ತಾ ಇದೆ. ಅಸ್ತಿತ್ವಕ್ಕೋಸ್ಕರ ಹೊಡೆದಾಡ್ತಿದೆಯೇ ಹೊರತು ನಮ್ಮ ರಾಜ್ಯದ ರೈತರ ಮಹಿಳೆಯರ ಅಸ್ತಿತ್ವಕ್ಕೆ ಯಾರೂ ಹೋರಾಟ ಮಾಡ್ತಾ ಇಲ್ಲ ಅನ್ನೋ ವಿಚಾರ ನಮ್ಮಲ್ಲಿ ಹೇಳಿ ಅದು ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತಾ ಇದ್ದೇನೆ ಬಂಧುಗಳೇ. ನನಗೆ ಬಹಳ ದುಃಖ ಅಂದ್ರೆ ಉತ್ಸವ ಅಂತ ನಾವು ಹೇಳ್ಕೋತೀವಿ. ಈ ಒಂದು 10ರಲ್ಲಿ ಬ್ಯಾಂಕ್ಗಳಲ್ಲಿ ಕೃಷಿ ಮತ್ತು ಹೈನುಗಾರಿಕೆ ಸಮರ್ಪಕವಾಗಿ ಸಾಲ ನೀಡದೇ ಇರುವುದು ಇದು ಖುಷಿ ಪಡುವಂತ ವಿಚಾರನ. ನಾವು ನೀವು ನೋಡಿ, ರಾಜ್ಯದಲ್ಲಿ ಎಲ್ಲರಿಗೂ ಕೂಡ ಏನೇನೋ ಅನುಕೂಲ ಇದೆ. ಕಾರ್ಮಿಕರಿಗೆ ಸಂಬಳ ಇದೆ, ಪೆನ್ಷನ್ ಇದೆ, ಪಿಂಚಣಿ ಇದೆ, ಮೇಷ್ಟ್ರುಗಳಿಗೆ ಕಾರ್ಮಿಕರು ಪಿಂಚಣಿ ಇದೆ, ಪೆನ್ಷನ್ ಇದೆ, ಸಂಬಳ ಇದೆ, ರಜಾ ಇದೆ, ಆರೋಗ್ಯ ಭಾಗ್ಯಕ್ಕೆ ದುಡ್ಡು ಕೊಡ್ತಾರೆ. ಈಗ ಮಹಿಳೆಯರಿಗೆ ಉಚಿತವಾಗಿ ಬಸ್ಸು ಇದೆ, ಆಮೇಲೆ ಡಾಕ್ಟರ್ಗಳಿಗೆ ಸಂಬಳ ಬರುತ್ತೆ, ಮತ್ತೆ ಖಾಸಗಿ ಕೆಲಸ ಮಾಡ್ತಕ್ಕಂಥ ಸಂಬಳ ಬರುತ್ತೆ, ಮುಖ್ಯಮಂತ್ರಿಗಳಿಗೂ ಸಂಬಳ ಬರುತ್ತೆ, ಅವರ ಮಂತ್ರಿಮಂಡಲದ ಎಲ್ಲರಿಗೂ ಸಂಬಳ, ಸಾರಿಗೆ ಅನುಕೂಲ ಇದೆ. ರೈತರಿಗೆ ಏನಪ್ಪಾ ಇದೆ ಅಂದ್ರೆ ಎಲ್ಲೋ ಒಂದ್ ಕಡೆ ಆಸೆ ತೋರಿಸಿ ಅಂತಂತ ನಾವು ಒಂದು ಪರಿಹಾರ ಕೊಡ್ತೀವಿ ಅಂತ ಹೇಳಿ ಆ ಪರಿಹಾರವನ್ನು ನುಂಗಾಕುವ ವ್ಯವಸ್ಥೆಯಲ್ಲಿ ಇದ್ದೀವಿ ಹೊರತು ರೈತರಿಗೆ ಯಾವುದೇ ರೀತಿಯ ಭದ್ರತೆ ಇಲ್ಲದೆ ಇರುವಾಗ ಬೆನ್ನೆಲುಬು 80 ಭಾಗ ಅಂತ ಇದ್ದೇವೆ. ಆ 80 ಭಾಗ ಬೆನ್ನೆಲುಬಿಗೆ ನೀವೇನೂ ಮಾಡೋಕ್ಕಾಗದೇ ಇರತಕ್ಕಂಥ ಪರಿಸ್ಥಿತಿ ಹೇಗಿದೆ. 20% ಜನ ಸುಖವಾಗಿರ್ತಕ್ಕಂಥ ವ್ಯವಸ್ಥೆ ನಮ್ಮ ಹಣದಿಂದ, ನಿಮ್ಮ ನಮ್ಮ ಟ್ಯಾಕ್ಸ್ ಪೇ ಹಣಗಳು ಯಾರಿಗೆ ಅನುಕೂಲ ಆಗ್ತಿದೆ ಅಂತಂದ್ರೆ ನಮ್ಮೂರಿನ ರಸ್ತೆಗೆಲ್ಲ, ನಮ್ಮೂರಿನ ಚರಂಡಿಗೆಲ್ಲ, ನಮ್ಮೂರಿನ ಬೀದಿ ದೀಪಕ್ಕಲ್ಲ, ನಮ್ಮ ಹಸುಗಳಿಗೆ ರೋಗ ಬಂದಾಗ ಔಷಧಿಗಲ್ಲ, ನಮ್ಮ ಬಡವರ ವಿದ್ಯಾಭ್ಯಾಸಕ್ಕಲ್ಲ, ನಮ್ಮ ಬಡವರ ಆರೋಗ್ಯಕ್ಕಲ್ಲ. ನೀವು 20% ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮತ್ತು ನೌಕರ ವರ್ಗದ ಅವರು ತಿನ್ನೋದಕ್ಕೆ ನಾವು ದುಡಿತಾ ಇದ್ದೀವಿ. ನಾವು ಆ ಗುಲಾಮಗಿರಿಲಿದ್ದೀವಿ, ಅದು ಹೋಗಬೇಕು. ನೀವು ನಮ್ಮ ಗುಲಾಮರಾಗಿ ಕೆಲಸ ಮಾಡಬೇಕು ಅನ್ನೋದೇ ನಾನು ಇವತ್ತಿನ ದಿವಸ ಮುಖ್ಯಮಂತ್ರಿಯಾಗಿ, ಅಂದ್ರೆ ಕಾಯಂ ಮುಖ್ಯಮಂತ್ರಿಯಾಗಿ ಏನೂ ಅಪಾಯ ಇರಲಿಲ್ಲ. ನಾನು ಎಷ್ಟು ಬಡ್ಕೊಂಡ್ರು ಕೂಡ, ಯಾರೇನು ಬರ್ಕೊಂಡ್ರು ಕೂಡ ಮಾಜಿ ಅಂತೂ ಆಗಲ್ಲ. ಅದರಿಂದ ಗಟ್ಟಿ ಧ್ವನಿಯಲ್ಲಿ ಹೇಳ್ತಾ ಇದ್ದೀನಿ, ಅದನ್ನು ಮಾಡಬೇಕು. ಕೊಡಿ ಏನಾದರೂ. ಯಾವಾಗ ನೋಡಿದ್ರು ಅತಿವೃಷ್ಟಿ, ಯಾವಾಗ ನೋಡಿದ್ರು ಅನಾವೃಷ್ಟಿ, ಇನ್ನೇನೋ ಕೆಲಾಮಿಟೀಸ್ಗಳು, ಇನ್ನೇನೋ ಬರ, ಆಮೇಲೆ ಬೆಂಬಲಿತ ಬೆಲೆ ಇಲ್ಲ, ಬೆಲೆ ಬೆಳೆದಾಗ ಬೆಲೆ ಇಲ್ಲ, ಬೆಲೆ ಇಲ್ಲದೆ ಇದ್ದಾಗ ಬೆಲೆ ಇರ್ತದೆ. ಇವೆಲ್ಲವನ್ನು ಸರಿ ಮಾಡಬೇಕಾದ ಜವಾಬ್ದಾರಿ ನೀವು 20% ಏನ್ ನಮ್ಮ ಹಣವನ್ನು ನುಂಗ್ತಾ ಇದ್ದೀರಾ ಅವ್ರು ಮಾಡಬೇಕು ಅನ್ನೋ ಆಸಕ್ತಿಯಿಂದ ಹೇಳ್ತಾ ಇದ್ದೀನಿ. ಇನ್ನು ಹೆಚ್ಚು ಮಾತಾಡೋದಿಲ್ಲ. ಬರೆದಿರ್ತಕ್ಕಂಥ 10 ಕೂಡ ಬಹಳ ಅರ್ಹವಾಗಿದ್ದಾವೆ, ಅನುಕೂಲ ಮಾಡಲೇಬೇಕಾದಂಥದ್ದಿದೆ ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೂ ಕೂಡ ಒತ್ತಾಯ, ರಾಜ್ಯ ಸರ್ಕಾರಕ್ಕೆ ಈಗಿಂದೀಗಲೇ ಎರಡೂ ಕೂಡ ಆಮ್ ಆದ್ಮಿ ಪಕ್ಷದ ಅಧ್ಯಕ್ಷನಾಗಿ ಅನಿವಾರ್ಯವಾಗಿ ನಿಮ್ಮ ಈ ಒಂದು ಅಸ್ತಿತ್ವ, ನಿಮ್ಮ ಒಂದು ವ್ಯವಸ್ಥೆ, ನಿಮ್ಮ ಒಂದು ಈ ಪರಿಸ್ಥಿತಿಯಲ್ಲೂ ಕೂಡ ಇಂಥ ಒಳ್ಳೆಯ ಕೆಲಸಗಳನ್ನು ಮಾಡಿ ಅಂತ ಹೇಳಿ ಆಯುರಾರೋಗ್ಯ ಭಾಗ್ಯ ಸಂತೋಷ.
ಮಾಡಿದ್ದಾರೆ. ಈ ರೀತಿ ಆದರೆ ರೈತನ ಬದುಕು ಏನು? ಕಬ್ಬು ಬೆಳೆದಂಥ ರೈತ 3,290 ರೂಪಾಯಿ ಕೊಡ್ತಾ ಇದ್ದೀವಿ ಬಳ್ಳಾರಿ ಕಾರ್ಖಾನೆಗೆ. ಅದೇ ರಾಜ್ಯ ಸರ್ಕಾರ ಕರ್ನಾಟಕದ ಕೃಷಿ ಬೆಲೆ ಆಯೋಗದವರು ಫೆಬ್ರವರಿ ತಿಂಗಳಲ್ಲಿ ಒಂದು ವರದಿ ಕೊಟ್ಟಿದ್ದಾರೆ. ಏನಂತ? ಒಂದು ಟನ್ ಕಬ್ಬನ್ನು ಬೆಳಿಲಿಕ್ಕೆ 3,700 ರೂಪಾಯಿ ಖರ್ಚಾಯ್ತದಂತ ರಾಜ್ಯ ಸರ್ಕಾರ ಕೇಂದ್ರಕ್ಕೆ ವರದಿ ಕೊಟ್ಟಿದೆ. ಆದರೆ ಕೇಂದ್ರ ಸರ್ಕಾರ ನಿಗದಿ ಮಾಡಿರೋದು MRPನ 3,550.
ಅದಕ್ಕಿಂತ ಕಡಿಮೆ ನಿಗದಿ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಹೆಚ್ಚುವರಿ ಸಲಹಾ ಬೆಲೆನ ನಿಗದಿ ಮಾಡಿ ಅಂದರೆ ಬಾಯಿ ಬಿಡ್ತಾ ಇಲ್ಲ. ಮಂತ್ರಿಗಳು ನಿದ್ರೆ ಮಾಡ್ತಾ ಇದ್ದಾರೆ. ಎಲ್ಲ ಮೋಸ, ಕಬ್ಬು ಬೆಳೆದಂಥ ರೈತರಿಗೆ ಮೋಸ, ಭತ್ತ ಬೆಳೆದಂಥ ರೈತರಿಗೆ ಮೋಸ, ಬಾಳೆ ಬೆಳೆದಂಥ ರೈತರಿಗೆ ಮೋಸ, ಯಾವ ಕ್ಷೇತ್ರದಲ್ಲಿ ಮೋಸ ಇಲ್ಲ ಅಂದ್ರೆ ಇಲ್ಲ. ನನಗೆ ನಿಮ್ಮೆಲ್ಲರಿಗಿಂತ ಜಾಸ್ತಿ ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟು ಮೋಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ವಿಚಾರ ಹತ್ತಿರದಿಂದ ನನಗೆ ಗೊತ್ತಾಗಿದೆ. ಆದರೂ ದುರಂತ, ನಮ್ಮ ರೈತರು ಜಾತಿ, ಪಕ್ಷ ಈ ವಿಷದ ವರ್ತುಲದೊಳಗೆ ಸಿಗಾಕೊಂಡು ಅವ್ರಿಗೆ ಆಗ್ತಕ್ಕಂಥ ಅನ್ಯಾಯದ ಬಗ್ಗೆ ಪ್ರಬಲವಾಗಿ ಹೋರಾಟ ಮಾಡಲಿಕ್ಕೆ ಯಾರೂ ಕೈ ತೋರಿಸ್ತಾ ಇಲ್ಲ. ಮಣ್ಣಾಲಿ ಸಕ್ಕರೆ ಕಾರ್ಖಾನೆಯವನು ಕಳೆದ 3 ವರ್ಷಗಳಿಂದ ಸರಿಯಾದಂಥ ಬೆಲೆ ನಿಗದಿ ಮಾಡ್ತಾ ಇಲ್ಲ. ಮೀಟಿಂಗ್ ಬಂದರೆ ಸರಿಯಾಗಿ ಉತ್ತರ ಹೇಳಲ್ಲ, ತೂಕದಲ್ಲಿ ಮೋಸ ಆಗ್ತಾ ಇದೆ. ಇವೆಲ್ಲ ವಿಚಾರಗಳ ಬಗ್ಗೆ ಹೋರಾಟ ಮಾಡಲಿಕ್ಕೆ ಹೋದರೆ 25,000 ಜನ ರೈತರಿದ್ರೆ 200 ಜನ ರೈತರು ಬರಲ್ಲ. ಇದೆಲ್ಲ ನಾನು ನೋಡಿ ಅನುಭವಿಸಿದ್ದೀನಿ. ಆದರೂ ಕೂಡ ಹೋರಾಟ ಇಲ್ಲದೇ ಇದ್ದರೆ, ಹೋರಾಟ ನಡೆಸದೇ ಇದ್ದರೆ ಇನ್ನೂ ಕೂಡ ಮೋಸ ನಡೀತದೆ ಅಂತಕ್ಕಂಥ ಮಾತನ್ನು ಹೇಳಲೇಬೇಕಾಗ್ತದೆ. ಒಂದು ಉದಾಹರಣೆ ಹೇಳ್ತೀನಿ. 3 ವರ್ಷಗಳ ಹಿಂದೆ ಕೃಷಿ ಕ್ಷೇತ್ರದ ಸಾಲ ತಗೋಬೇಕಾದ್ರೆ ಸಿಬಿಲ್ ಸ್ಕೋರ್ ನೋಡಿ ಸಾಲ ಕೊಡಿ ಅಂತ ಕೇಂದ್ರ ಸರ್ಕಾರ ಆದೇಶ ಮಾಡ್ತದೆ. ಅದರ ವಿರುದ್ಧ ರಿಸರ್ವ್ ಬ್ಯಾಂಕ್ ಮುಂದೆ ಹೋರಾಟ ಮಾಡ್ತೀವಿ. ಮತ್ತು ಹಲವಾರು ಸಂದರ್ಭ ಕೇಂದ್ರ ಸರ್ಕಾರದ ಗಮನ ಸೆಳೆಯುವಂಥ ಹೋರಾಟವನ್ನು ಮಾಡ್ತೀವಿ. ನಿರ್ಮಲಾ ಸೀತಾರಾಮನ್ ಅವರು ಮೈಸೂರಿಗೆ ಬಂದಾಗ ಮೆಮೊರಂಡಮ್ ಕೊಡ್ತೀವಿ. ಅದರೆಲ್ಲದರ ಪರಿಣಾಮ ಕಳೆದ ತಿಂಗಳು ಕೃಷಿ ಸಾಲಕ್ಕೆ ಸಿಬಿಲ್ ಸ್ಕೋರನ್ನ ಕೌಂಟ್ ಮಾಡಬೇಡಿ ಅಂತೇಳಿ ಆದೇಶ ಬಂದಿದೆ. ಇದು ಹೋರಾಟದಿಂದನೇ. ಯಾವ ಎಂಪಿಗಳು, ಯಾವ ಪ್ರಧಾನಿಗಳು, ಮಂತ್ರಿಗಳು ಇದ್ರ ಬಗ್ಗೆ ಮಾತಾಡಲ್ಲ, ಅವ್ರಿಗೆ ಗೊತ್ತೇ ಇಲ್ವಲ್ಲ, ಎಲ್ಲಿ ಮಾತಾಡ್ತಾರೆ? ಈ ರೀತಿಯಾಗಿ ಶೋಷಣೆಗಳು ನಡೀತಾ ಇದೆ, ತುಂಬ ಶೋಷಣೆ ಆಗ್ತಾ ಇದೆ. ಇತ್ತೀಚೆಗಂತೂ ಎಲ್ಲ ತಾಲೂಕು ಕಚೇರಿ ಇರ್ಬೋದು ಅಥವಾ ಎಲ್ಲ ಕಚೇರಿಗಳಲ್ಲೂ ಕೂಡ ಲಂಚದ ಅವತಾರಗಳು ಜಾಸ್ತಿ ಆಗಿದೆ. ಇದನ್ನು ನಿಯಂತ್ರಣ ಮಾಡಲಿಕ್ಕಾದ್ರೂ ಕೂಡ ಹೋರಾಟವನ್ನು ರೈತರು ನಾವು ಮಾಡಬೇಕಾಗ್ತದೆ. ಜಾತಿ ಪಕ್ಷಗಳನ್ನು ತೊರೆದು ರೈತರು ಅನ್ನುವಂಥ ಭಾವನೆಯಿಂದ ಹೋರಾಟ ಮಾಡಿದ್ರೆ ನಮಗೆಲ್ಲರಿಗೂ ಕೂಡ ಒಳ್ಳೆಯದಾಗ್ತದೆ. ನಾನು ಕೂಡ ನನ್ನ ಸ್ಥಿತಿ ಒಂದು ಬಿಟ್ಟರೂ ಆಗ್ತದೆ, ನನ್ನ ಹೋರಾಟವನ್ನು ಮುಂದುವರಿಸ್ತೀನಿ. ಮತ್ತು ಈ ಒಂದು ಕಾರ್ಯಕ್ರಮ ಮಾಡ್ತೀನಿ ಅಂತ ಹೇಳಿದಾಗ ನನಗೆ ಇವತ್ತು ಮುಜುಗರ ಆಯಿತು. ನಾನು ಯಾವತ್ತೂ ಕೂಡ ಸರಳತೆಯಿಂದಲೇ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತಕ್ಕಂಥ ವ್ಯಕ್ತಿ. ಇವತ್ತು ಇಷ್ಟೊಂದು ಹೂವು, ಈ ಥರ ಸನ್ಮಾನ ಇವೆಲ್ಲ ಮಾಡಿದಾಗ ನನ್ನ 40 ವರ್ಷಗಳ ಜೀವನದಲ್ಲಿ ಯಾವತ್ತೂ ಕೂಡ ಈ ಥರ ಒಂದು ರೀತಿ ಸನ್ಮಾನವನ್ನು ಮಾಡಿಸ್ಕೊಳ್ಳೋದು.
ಈ ರೀತಿ ಮಾಡ್ಸೋದು ನಾನು ಮಾಡಿಲ್ಲ. ಆದರೆ ಇವತ್ತು ಯಾಕೋ ನಮ್ಮ ಶಂಕರು ಮತ್ತು ತಾಲೂಕಿನ ಪದಾಧಿಕಾರಿಗಳು ಏನೋ ಒಂದು ವಿಶೇಷವಾದಂಥ ಕಾರ್ಯವನ್ನು ಮಾಡಿದ್ದಾರೆ ರೈತರು.